ಜಯಂತಿಯವ್ರ ಬಗ್ಗೆ ಎಷ್ಟು ವರ್ಣಿಸಿದ್ರು ಕೂಡ ಕಡಿಮೆನೆ. ಸೊ ನಾನು ಆ ಲೋನ್ಲಿನೆಸ್ ಬಗ್ಗೆ ಎಲ್ಲ ಮಾತಾಡಕ್ ಹೋಗಲ್ಲ. ರಮೇಶ್ ಮಾತಾಡಿದ್ದಾರೆ, ಇಂಗ್ಲೀಷಲ್ಲಿ ಮಾತಾಡಿದ್ದಾರೆ. ನಾನು ಎಲ್ಲ ಆ ಲೋನ್ಲಿನೆಸ್ ಮಾತಾಡಕ್ ಹೋಗಲ್ಲ. ಆ ಲೋನ್ಲಿನೆಸ್ಸು ಮಾತಾಡಲಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕೃಷ್ಣಕುಮಾರ್ ಅವರು. ತಾಯಿಗೆ ತಕ್ಕ ಮಗ ಅಂತಕ್ಕಂಥದ್ದು ಕೃಷ್ಣಕುಮಾರ್. ಚೆನ್ನಾಗಿ ನೋಡ್ಕೊಂಡ್ರು. ಜಯಂತಿ ನನಗಿಂತ ಸ್ವಲ್ಪ ದೊಡ್ಡವರು ಅಂತ ಇಟ್ಕೊಂಡು, ಈಗ 80 ವರ್ಷ ಆಯ್ತಿತ್ತಲ್ಲ, ನನಗೀಗ 78 ವರ್ಷ ನಡೀತಾ ಇದೆ. ಸೊ ನನಗಿಂತ ದೊಡ್ಡವರು. ಹಂಗಾಗಿ ಒಬ್ಬ ಈ ಕಲಾವಿದರು ಇದಾರಲ್ಲ, ಆ ಎಮ್ನಿಂದ ಕಲ್ತ್ಕೋಬೇಕಾಗ್ತದೆ ಹೇಗೆ ಬದುಕನ್ನು ಪ್ರೀತಿಸ್ಬೇಕು, ಇನ್ನೊಬ್ಬರ ಜೊತೆ ಹೇಗೆ ನಡ್ಕೋಬೇಕು ಅಂತಕ್ಕಂಥದ್ದು ಬಹಳ ಉತ್ತಮವಾದಂಥ ಗುಣವನ್ನು ಹೊಂದಿದಂಥ ಒಬ್ಬ ಹೆಣ್ಣು ಮಗಳು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ. ಸೊ ಅಂತ್ಯವ್ರ ಬಗ್ಗೆ ಶೆಣೈಯವರು ಒಂದು ಪುಸ್ತಕ ಬರೆದಿದ್ದಾರೆ. ಪುಸ್ತಕ ಎಲ್ಲ ನಮಗೆಲ್ಲ ಫ್ರೀ ಕೊಟ್ಬಿಟ್ಟಿದ್ದಾರೆ, ತಕೊಂಡು ಓದಬೇಕಾಗಿತ್ತು. ಅವರ ಆ ಪುಸ್ತಕದಲ್ಲಿ ನೋಡಿಲ್ಲ, ನಾನು ಓದ್ತೀನಿ ಅದು. ಈಗ ಓದಿದ ಮೇಲೆ. ಬಟ್ ಎನಿವೇ ಶೆಣೈ ಅವರು ಬರೆದಿದ್ದಾರೆ ಅಂತಂದ್ರೆ ಆ ಪುಸ್ತಕ ಅದು ಮೌಲ್ಯಯುತವಾಗಿ ಇರಬೇಕು ಅಂತ ಅನ್ಕೊಂಡಿದ್ದೀನಿ ನಾನು. ಎಲ್ಲರೂ ಓದಬೇಕು, ವಿಶೇಷವಾಗಿ ಯುವಕ ಯುವತಿಯರು ಓದಬೇಕು. ಆ ಮನುಷ್ಯತ್ವ ಇತ್ತಲ್ಲ, ಸಮಾಜವನ್ನ ಪ್ರೀತಿಸ್ತಕ್ಕಂಥದ್ದು, ಬೇರೆಯವರನ್ನ ಪ್ರೀತಿಸ್ತಕ್ಕಂಥದ್ದು, ಯಾರನ್ನೂ ದ್ವೇಷಿಸ್ತಕ್ಕಂಥದ್ದು, ಯಾರನ್ನು ದ್ವೇಷಿಸ್ತಕ್ಕಂಥದ್ದು, ಸ್ನೇಹಮಯಿ ಜೀವ. ಪ್ರತಿಯೊಬ್ಬರು ಕೂಡ ಅದೇ ಮಾಡಬೇಕಾಗಿರೋದು. ಆಕ್ಚುಲಿ ನಾವು ಸಮಾಜದಲ್ಲಿ ಯಾವ ಜಾತಿ ಯಾವ ಧರ್ಮ ಅವೆಲ್ಲ ಬಹಳ ಮುಖ್ಯ ಅಲ್ವೇ ಇಲ್ಲ. ನಾವು ಆಕಸ್ಮಿಕವಾಗಿ ಹುಡ್ತೀವಿ ಅಷ್ಟೇ, ಸಾಯೋದಂತೂ ಗ್ಯಾರಂಟಿ ಅಲ್ಲ, ಖಚಿತವಾಗಿ ಸಾಯ್ತೀವಿ ನಾವು. ಆ ಸಾವು ನಡುವಿನ ಮಧ್ಯೆ ಇದೆಯಲ್ಲ ಬದುಕು, ಆ ಬದುಕನ್ನು ಸಾರ್ಥಕ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು.
ಜಯಂತಿಯವರು ಅವರ ಬದುಕನ್ನು ಸಾರ್ಥಕ ಮಾಡ್ತಾರೆ. ಯಾವ್ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಮನುಷ್ಯನಾಗಿ ಬದುಕೋದು ಬಹಳ ಮುಖ್ಯ. ಇನ್ನೊಬ್ಬರನ್ನ ಪ್ರೀತಿಸದೆ, ಪ್ರೀತಿಸೋದು ಮತ್ತು ದ್ವೇಷಿಸದೇ ಇರ್ತಕ್ಕಂಥದ್ದು ಇದು ಬಹಳ ಮುಖ್ಯ. ಅದಕ್ಕೆ ಕುವೆಂಪು ಅವರು ಏನು ಹೇಳ್ತಾರೆ ಅಂತಂದ್ರೆ, ಹುಟ್ಟುವಾಗ ಎಲ್ಲ ಮಕ್ಕಳುಗಳು ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತವೆ. ಬೆಳೀತಾ ಬೆಳೀತಾ ನಾವೆಲ್ಲರೂ ಕೂಡ ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಪಡಬೇಕು ಹೊರತು ಅಲ್ಪಮಾನವರಾಗಿ ಇರಬಾರ್ದು, ಅಲ್ಪಮಾನವರಾಗಿ ಸಾಯಬಾರ್ದು. ಇದನ್ನ ಜಯಂತಿಯವರು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ, ಆ ದಾರಿಯಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಿ, ನಾವೆಲ್ಲರೂ ಕೂಡ ಅದೇ ಮಾಡಬೇಕಾಗಿರ್ತಕ್ಕಂಥದ್ದು. ಅದೇ ನಾವು ಸಮಾಜಕ್ಕೆ ತೀರಿಸ್ತಕ್ಕಂಥ ಋಣ ಅಂತೇಳಿ ನಾನು ಭಾವಿಸ್ತೇನೆ. ಸಮಾಜಕ್ಕೆ ನಾವು ತೀರಿಸ್ತಕ್ಕಂಥ ಋಣ. ಯಾಕಂದ್ರೆ ನಾವು ಈ ಕ್ಷೇತ್ರದಲ್ಲಿ ಅನೇಕ ಬದುಕಿನ ಅನೇಕ ಕ್ಷೇತ್ರಗಳಲ್ಲಿ ನಾವು ಬಂದಿದ್ದೀವಲ್ಲ, ಬರೀ ನಮ್ಮ ಶ್ರಮದಿಂದ ಬದುಕಿ ಬಂದಿಲ್ಲ, ಸಮಾಜದ ಋಣ ನಮ್ಮ ಮೇಲಿದೆ. ಆ ಸಮಾಜದ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಸೊ ಅದನ್ನ ಜಯಂತಿಯವರು ಮಾಡಿದ್ರು ಅಂತೇಳಿ ನಾನು ಭಾವಿಸ್ಕೊಂಡು ಅವರ ಪುಸ್ತಕ Lovely but Lonely, Lovely but Lonely ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ. ಈ ಪುಸ್ತಕವನ್ನು ಓದಿ ನೀವು ಕೂಡ ಇದರಿಂದ ಪ್ರೇರಿತರಾಗಿ ನಿಮ್ಮ ಬದುಕನ್ನ ಸಾರ್ಥಕ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಅಂತೇಳಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಪ್ರಶಸ್ತಿ ನೀವೆಲ್ಲ ಒಪ್ಕೊಂಡ್ರೆ ಮಾಡೋಣ, ಸಿನಿಮಾದವರೆಲ್ಲ ಒಪ್ಕೊಂಡ್ರೆ ಜಯಂತಿಯವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಆಗ್ಬೋದಾ? ಜಯಂತಿಯವರ ಹೆಸರಿನಲ್ಲಿ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನ ಸ್ಥಾಪನೆ ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸರ್ಕಾರ ಮಾಡ್ತದೆ. ಇದೇ ಘೋಷಣೆ, ಇದೇ ಘೋಷಣೆ ಅಲ್ವಾ?